ಹಾಯ್ ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಬ್ಬರು ಕೇಳಿದರು, ಅಕ್ಕ ಒಂದು ಚಿಕ್ಕದಾಗಿ ಕೊಟ್ಟಿಗೆನ ವೀಡಿಯೋ ಮಾಡಿ ಹಾಕಿ ಅಕ್ಕ ಅಂತ, ಅದಕ್ಕೆ ಮಾಡ್ತಾಯಿದ್ದೀನಿ. ಇದು ಎಷ್ಟಿದೆ ಅಂದರೆ ಮೂವತ್ತ್ಮೂರು ಇಪ್ಪತ್ತೇಳು ಇದೆ ಈ ಕೊಟ್ಟಿಗೆ. ಅಂದರೆ ಸಪ್ರೇಟಾಗಿರಬೇಕು, ಮನೆ ಹತ್ರ ಎಲ್ಲ ಇರಬಾರ್ದು, ಒಂಥರ ಇಕ್ಕಟ್ಟು ಇಕ್ಕಟ್ಟು ಅನಿಸುತ್ತೆ. ಒಂಥರ ವಿಶಾಲವಾಗಿರ್ಬೇಕು, ಹೊರಗಡೆ ಎಲ್ಲ ಒಂಥರ ಫ್ರೀಯಾಗಿರಬೇಕು, ಹೊರಗಡೆ ಹಸು ಕಟ್ಟೋಕ್ಕೆಲ್ಲ ಸ್ವಲ್ಪ ಜಾಗ ಇರಬೇಕು, ಚೆನ್ನಾಗಿರುತ್ತೆ. ಇವಾಗ ಬನ್ನಿ ತೋರಿಸ್ತೀನಿ ಕೊಟ್ಟಿಗೆನ, ನೋಡಿ ಹೆಂಗೈತೆ ಅಂತ. ಚೆನ್ನಾಗಿದೆ ಅಲ್ವಾ? ಹ್ಞೂ ಹತ್ತು ಹಸು ಕಟ್ಬೋದು ಇದರಲ್ಲಿ. ಈ ಕಡೆ ಒಂದು ಐದು ಕಟ್ಬೋದು, ಈ ಕಡೆ ಸೈಡ್ ಐದು ಕಟ್ಬೋದು. ಆದರೆ ನಾವು ಸಿಮೆಂಟ್ ಹಾಕ್ಸಿಲ್ಲ, ಕಲ್ಲು ಹಾಕ್ಸಿರೋದು. ಹಾಸ್ಕಲ್ಲು ಹಾಕ್ತಾ ಅದಕ್ಕೆ ಹಂಗೆ ಅಂತಾರೆ, ಏನಂತಾರೆ, ಕಲ್ಲು, ಹಾಂ ಅದನ್ನು ಹಾಕ್ಸಿರೋದು. ಮ್ಯಾಟ್ ಹಾಕಿದ್ರೆ ತುಂಬ ಒಳ್ಳೆಯದು, ಚೆನ್ನಾಗಿರ್ತದೆ. ಸಪ್ರೇಟಾಗಿ ಕಟ್ಟಬೇಕು, ಒಂದು ಸ್ವಲ್ಪ ಗಾಳಿ ಎಲ್ಲ ಚೆನ್ನಾಗಿ ಆಡಬೇಕು. ಇಲ್ಲಾಂದರೆ ಒಂದು ಸ್ವಲ್ಪ ಮನೆ ಪಕ್ಕ ಕಟ್ಬಿಟ್ರೆ ಇಕ್ಕಟ್ಟು ಇಕ್ಕಟ್ಟು ಅನಿಸುತ್ತೆ. ಇದನ್ನೇ ಸಪ್ರೇಟಾಗಿದ್ದರೆ ಒಂಥರ ಫ್ರೀಯಾಗಿರುತ್ತೆ. ಇದು ಜಾಲರಿ ಇನ್ನೂ ಹಾಕ್ಸಿಲ್ಲ ನಾವು, ಹಾಕ್ಸ್ಬೇಕು. ಅದಕ್ಕೆ ಮಾಮೂಲಿ ಗಾಳಿ ಸೊಳ್ಳೆ ಎಲ್ಲ ಜಾಸ್ತಿ ಇರುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ವಿ. ಇದಕ್ಕೆ ಮಾತ್ರ ಇಲ್ಲ, ಐದು ಮ್ಯಾಟ್ ಹಾಕೊಂಡಿದ್ವಿ. ಕಮೆಂಟ್ಸ್ ಮಾಡಿದರು, ಅಕ್ಕ ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿ ಹಾಕಿ ಕೊಡ್ಕೇನ ಅಂತ. ಇದೆಲ್ಲ ಫುಲ್ಲು ಗೊಂತೆಲ್ಲ ಕಲ್ಲಲ್ಲೇ ಕಟ್ಟಿರೋದು ಇದು. ಇದೆಲ್ಲ ಫುಲ್ ಕಲ್ಲಲ್ಲೇ, ಇದು ಕಲ್ಲು ಇಲ್ಲ ಅಂದಿದ್ದರೆ ಹಸುಗಳೆಲ್ಲ ಕೋಡಲೆಲ್ಲ ಗುದ್ದಿ ಗುದ್ದಿ ಸಿಮೆಂಟ್ ಎಷ್ಟು ಕಿತ್ತಾಕವೆ ನೋಡಿ ಇಲ್ಲಿ. ಕಲ್ಲಾಗಿರೋದಕ್ಕೆ ಇಷ್ಟ ಇದೆ, ಇಲ್ಲೆಲ್ಲ ಫುಲ್ ಕಿತ್ತಾಕ ಹೋಗಿರೋದು. ಏ ನಮ್ಮಮ್ಮ ಅಂದರೆ ಇಷ್ಟಕ್ಕೆ ಇನ್ನೂ ಒಳಗಡೆ ಮಾತ್ರ ಗಿಲ ಮಾಡಿಸಿರೋದು, ಇನ್ನೂ ಹೊರಗಡೆ ಆಗಿಲ್ಲ. ಚಿಕ್ಕದಾಗಿದೆ, ಚಿಕ್ಕದಾಗಿದ್ರೆ ಸ್ವಲ್ಪ ಚಿಕ್ಕದಾಗೆ ಅಂತ ಏನಿಲ್ಲ, ಹತ್ತು ಹಸು ಕಟ್ಬೋದು. ಆ ಕಡೆ ಐದು ಈ ಕಡೆ ಐದು ಕಟ್ಬೋದು ಆರಾಮಾಗೆ, ಫ್ರೀಯಾಗಿ ಮಲಿಕತ್ತವೆ, ಆ ಥರ ಏನಿಲ್ಲ. ಒಂದೆರಡು ಫ್ಯಾನ್ ಹಾಕೊಬಿಟ್ರೆ ಆರಾಮಾಗಿರುತ್ತೆ. ಮಿಷಿನ್ ಇಟ್ಕೊಂಬಿಟ್ರೆ ಹಾಲು ಕರಿಯೋಕ್ಕೆ ಕಷ್ಟನೇ ಇರಲ್ಲ. ಜನ್ರೇಟ್ರು ಇರಬೇಕು, ಕರೆಂಟ್ ಮಿಷಿನ್ ಇರಬೇಕು, ಆರಾಮಾಗೆ ಹಾಲು ಕರಿಬೋದು. ಎಷ್ಟು ಹಸು ಆದರೂ ಸಾಕೋಬೋದು. ಆದರೆ ಮೇನ್ ಇರಬೇಕಾಗಿರೋದೇ ಮೇವು ಹಸುಗಳಿಗೆ. ಮೇವು ಒಂದಿರಬೇಕು. ಹೆಂಗೆ ಮನ್ಗೋರು ಆರಾಮಾಗೆ. ಸಿಂಟ್ಯಾಕ್ಸ್ ಇಟ್ಕೋಬೇಕು, ಅಲ್ಲಿಂದ ಪೈಪ್ ಹಾಕೊಂಡಿರ್ತೀನಿ ನಾನು ಯಾವಾಗಲೂ. ಇಲ್ಲಿ ಆಗಲ್ಲ, ಆಗಿಲ್ಲ, ಅದಕ್ಕೋಸ್ಕರನೇ ಒಂದು ಹೊಸದು ಇಟ್ಕೋಬೇಕು, ತಗೊಬರ್ಬೇಕು. ಇಲ್ಲಿ ಮನ್ಗೋಳೆ ನೋಡಿ ಎಷ್ಟು ಚೆನ್ನಾಗಿದೆ ಹೊರಗಡೆ ಎಲ್ಲ, ಒಂಥರ ಫುಲ್ ಗ್ಯಾಪ್. ಇವಾಗ ಗಾಳಿ ಎಲ್ಲ ಬೇಸಿಗೆಲೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬೀಸುತ್ತೆ. ಆಮೇಲೆ ಇನ್ನೊಂದೇನೆಂದರೆ ಗಂಜಲ ಹೋಗ್ಬೇಕಲ್ಲ ಅದ್ರದ್ದು, ಅದಕ್ಕೆ ಜೆ ಸಿ ಬಿಲಿ ಈ ಥರ ಮಾಡಿಸಿದ್ವಿ. ಅಯ್ಯೋ ಫಸ್ಟ್ ಗೊತ್ತಿಲ್ಲ ನಿಮಗೆ, ಅಯ್ಯೋ ಫುಲ್ಲು ತೆಂಗಿನ ಮರ ಎಲ್ಲ ಹಾಳಾಗ್ತಾಯಿತ್ತು. ಅದಕ್ಕೆ ಜೆ ಸಿ ಬಿಲಿ ಈ ಥರ ಮಾಡಿಸಿದ್ವಿ. ಬೇಕಾದ್ರೆ ಇದನ್ನೆಲ್ಲ ತೋಟಕ್ಕೆಲ್ಲ ಹೊಡಿಬೋದು ಮೋಟ್ರಿಟ್ಟು, ಚೆನ್ನಾಗಿರುತ್ತೆ. ಫುಲ್ಲು ಕೆರೆ ಥರ ಆಗ್ಬಿಟ್ಟಿದೆ ಅಲ್ವಾ, ತುಂಬ್ಕೊಂಡೋಗಿದೆ. ನನಗೆ ಡೈಲಿ ತೊಳಿಬೇಕಪ್ಪ ಕೊಟ್ಟಿಗೆನ, ಇಲ್ಲಾಂದರೆ ಒಂಥರ ಅವು ಗಲೀಜಾಗಿರ್ತವೆ. ಅಷ್ಟೇ ಗಲೀಜು ಎಚ್ ಎಫ್ ಹಸುಗಳು ಇನ್ನೂ ಗಲೀಜಾಗ್ಬಿಡುತ್ತೆ. ಅಷ್ಟು ದೊಡ್ಡ ಗುಂಡಿ ಅಂದರೆ ಕಾಣ್ತೈತಾ? ಸಗಣಿ ಎಲ್ಲ ಅಲ್ಲಿದೆಯಲ್ಲ, ಅಲ್ಲಿ ತಿಪ್ಪೆ ಹತ್ರನೇ ಮಾಡ್ಕೊಂಡಿದ್ದೀವಿ. ತುಂಬ ದೂರ ಆದರೂ ಹೊತ್ಕೊಂಡು ಹೋಗೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಇಲ್ಲೇ ಕೊಟ್ಟಿಗೆ ಪಕ್ಕ ಸ್ವಲ್ಪ ದೂರ, ಸೊಳ್ಳೆ ಜಾಸ್ತಿ ಆಗುತ್ತೆ ಅಂತ. ಆಮೇಲೆ ಇಲ್ಲಿ ಎಲ್ಲ ತೊಳೆದಿರೋದೆಲ್ಲ ಇಲ್ಲಿದ್ದರೆ ಅದೇನು ಭೂಮಿ ಕುಡ್ಕೋತಾ ಇರುತ್ತೆ. ಆಮೇಲೆ ಬೇಸಿಗೆಲಿ ಒಂದು ಎಂಟು ದಿನ ಡ್ರೈ ಆಗಕ್ಕೆ ಬಿಟ್ಟರೆ ಸಾಕು, ಆರಾಮಾಗಿ ಗೊಬ್ಬರ ಎಷ್ಟು ಸಖತ್ತಾಗಿರುತ್ತೆ ಗೊಬ್ಬರ, ಎಲ್ಲ ತೋಟಕ್ಕೆಲ್ಲ ಹಾಕೋಬೋದು. ನಾನು ಅದಕ್ಕೆ ಇದು ಮಣ್ಣೆಲ್ಲ ತೆಗ್ಸಿ ಮೇಲೆ ಈ ಥರ ಉದ್ದಿ ಹಾಕ್ಸ್ಕೊಂಡಿತ್ತಲ್ಲ ಈ ಥರ, ಅದಕ್ಕೆ ಎಷ್ಟು ಚೆನ್ನಾಗಿ ಕಡ್ಡಿ ನೆಟ್ಟಿದ್ದೀನಿ ನೋಡಿ, ನೇಪರ್ ನೇಪಿಯರ್ ಕಡ್ಡಿನ ಎಷ್ಟು ಚೆನ್ನಾಗಿ ಚಿಗುರ ಸುತ್ತ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಚಿಗುರ್ಕೊಂಡೈತೆ. ಹಂಗಾದ್ರೆ ಸೊಳ್ಳೆನೇ. ಕೊಟ್ಟಿಗೆ ತೊಳಿಬೇಕು, ಕೊಟ್ಟಿಗೆ ತೊಳೆದಿಲ್ಲ ಅಂದರೆ ಚೆನ್ನಾಗಿರಲ್ಲ ನೋಡಿ. ಕೊಟ್ಟಿಗೆ ತೊಳೆದೇ ಇಷ್ಟು ಗಬ್ಬು ಮಾಡ್ಕೊಂಡಿರ್ತವೆ, ತೊಳೆದ ಹೋದರೆ ಇನ್ನೇನಾಗ್ಬೇಡ. ಪಾಪ ಇವಳು ಅಲ್ಲೇ ಇನ್ನೇನು ನೈನ್ ಮಂತ್ ಕಂಪ್ಲೀಟ್ ಆಯ್ತು ಇವಳಿಗೆ. ಇನ್ನೊಂದು ಎರಡು ಮೂರು ದಿನ ಕರು ಹಾಕೋ ಥರ ಇದ್ದಾಳೆ. ಇದು ಮ ಸ್ವಲ್ಪ ಮೋಡ ಇರೋದ್ರಿಂದ ತೊಳೆಯೋಣ ಅಂದ್ಕೊಂಡೆ ಹಸುನ, ಮೋಡ ಬೇರೆ, ತೊಳೆಯೋಣ ಬೇಡ ಸೋನೆ. ಇಷ್ಟಿದೆ ನಮ್ಮದು ಕೊಟ್ಟಿಗೆ. ಇನ್ನೂ ಒಂದಿದೆ ಆ ಕಡೆ, ಇನ್ನೂ ಒಂದೈತೆ. ಅಂದರೆ ಸಾಕು, ಇಷ್ಟಿದ್ರೆ ಚೆನ್ನಾಗಿರುತ್ತೆ. ಎಷ್ಟಿದ್ರೆ ಸಾಕು. ಎರಡು ಕಡೆ ಫ್ರೀಯಾಗಿ ಸ್ವಲ್ಪ ದೊಡ್ಡದಾಗಿರಬೇಕು, ಇಲ್ಲ ಒಂದು ಕಡೆ ಇಕ್ಕಟ್ಟು ಇಕ್ಕಟ್ಟು ಒಂದು ಕಡೆ ಆ ಥರ ಇರಬಾರ್ದು. ಈ ಥರ ಇಲ್ಲಿ ಮಿಷಿನ್ ಇಟ್ಕೊಳಕ್ಕೆಲ್ಲ ಈ ಥರ ಒಂಥರ ಕಟ್ಟೆ ಥರ ಕಟ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ.
ಒಂದು ಒಂದು ಸೈಡ್ ಒಂದು ಎರಡು ಸೈಡು ಮಾಡಿಬಿಟ್ರೆ ಆರಾಮಾಗಿ ಮೇವು ತಿಂತವೆ ಹಸುಗಳು. ನಾವು ಎಷ್ಟು ಕೊಟ್ಟಿಗೆ ಕಟ್ಟಿದ್ದೀವಿ, ಅಲ್ಲೆಲ್ಲ ಕಟ್ಟಿದ್ವಿ, ಬರೀ ಕೊಟ್ಟಿಗೆ ಕಟ್ಟೋದೇ ಆಯಿತು. ಚೆನ್ನಾಗಿದೆ ಅಲ್ವಾ ಕೊಟ್ಟಿಗೆ ನಮ್ಮದು, ಸಿಂಪಲಾಗಿದೆ. ಒಂದು ಹತ್ತು ಹಸುಗಳನ್ನ ಸಾಕೋಬೋದು, ಆರಾಮಾಗಿರ್ಬೋದು. ಆ ಕಡೆನೇ ಇತ್ತು, ಆ ಕಡೆ ಸೈಡ್ ಕುರಿ ಒಂದ್ಸರಿ ಹಿಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು. ಕುರಿ ಕಟ್ತಾಯಿದ್ವಲ್ಲ ಅದು ಅದು ಸ್ವಲ್ಪ ಚಿಕ್ಕದು. ಅವಾಗ ಬರೀ ಒಂದು ಎರಡು ಹಸು ಸಾಕು ಅಂದ್ಬಿಟ್ಟು ಚಿಕ್ಕದಾಗಿ ಮಾಡ್ಕೊಂಡಿದ್ವಿ. ಅದಕ್ಕೆ ಯಾಕೋ ತುಂಬ ಇಕ್ಕಟ್ಟಾಯಿತು, ಫುಲ್ ಸೆಕೆ, ಗೋಡೆ ಎಲ್ಲ ಫುಲ್ ಕಟ್ಬಿಟ್ಟಿದ್ವಲ್ಲ, ಅರ್ಧ ಕಟ್ಟಬೇಕು ಗೋಡೆನ. ಇನ್ನೂ ಅಂದರೆ ಈ ಕಡೆ ಎಲ್ಲ ಸ್ವಲ್ಪ ಕಷ್ಟ, ಅಂದರೆ ಹಸು ಎಲ್ಲ ಕತ್ಕೊಂಡು ಹೋಗ್ತಾರೆ ರಾತ್ರಿ ರಾತ್ರಿನೇ. ಅದಕ್ಕೋಸ್ಕರ ಈ ಥರ ಸೇಫ್ಟಿಯಾಗಿ ಮೆಸ್ಸೆಲ್ಲ ಒರೆಸ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಇನ್ನೂ ಕೆಳಗಡೆನೇ ಕಟ್ಬೋದು ಗೋಡೆನ, ಆದರೆ ಅಂದರೆ ಏನಾದರೂ ಹಾವು ಗೀವು ಏನಾದ್ರು ಬಂದರೆ ಅಂದರೆ ಸಿಕ್ಕಾಪಟ್ಟೆ ಇರೋದೆಲ್ಲ ಹತ್ತು ಬಿಡುತ್ತೆ ಮೇಲ್ಗಡೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇಷ್ಟು ಕೊಟ್ಟಿಗೆ ಇಷ್ಟೇ ಇರೋದು. ಚೆನ್ನಾಗೈತೆ, ನನಗೆ ತುಂಬ ಇಷ್ಟ ಹಸುಗಳು. ಇನ್ನೂ ಸಾಕಬೇಕು ಜಾಸ್ತಿ ಅಂತ ಇನ್ನೂ ಇಷ್ಟ. ನೋಡೋಣ ಮುಂದೆ ಮುಂದಕ್ಕೆ. ಇವಾಗ ಆಲ್ರೆಡಿ ಒಂದು ನಾಲ್ಕು ಹಸು ಎರಡು ಕರು ಇದ್ದಾವೆ. ಪಾಪ ದೊಡ್ಡ ಹಸುದು ಕರುನ ಕೊಟ್ಬಿಟ್ವಿ. ಅದು ಜಾಯಿಂಟ್ ಪ್ರಾಬ್ಲಮ್ ಇರೋದ್ರಿಂದ ಡಾಕ್ಟ್ರು ಹೇಳಿದ್ರು, ಅದು ಬೇಡ ಇಟ್ಕೋಬಾರ್ದಮ್ಮ, ಕೊಟ್ಬಿಡಿ ಸುಮ್ಮನೆ, ನೋಡೋಕ್ಕಾಗಲ್ಲ, ಅದು ಪಾಪ ನೋವು ಅನುಭವಿಸುತ್ತೆ, ಅದಕ್ಕೆ ಚೆನ್ನಾಗಿರುವಾಗೆ ಕೊಟ್ಬಿಡಿ ಅಂತ ಅಂದರು. ಅದಕ್ಕೆ ಕೊಟ್ವಿ. ತುಂಬ ನಮ್ಮ ಗೌರಿನ ಮಿಸ್ ಮಾಡ್ಕೊತಾ ಇದ್ದೀನಿ ನಾನು. ನಂಗೆ ತುಂಬ ಇಷ್ಟ ಆಗಿತ್ತು. ಇದೇ ಫಸ್ಟ್ ಟೈಮ್ ಅವಳು ಹೆಣ್ಗರು ಹಾಕಿದ್ದು, ಬರೀ ಹೋರಿ ಕರುನೇ ಹಾಕ್ತಾಯಿದ್ಲು. ಸರಿ ಇನ್ನೇನು ಮಾಡೋದಂತ ಬೇಜಾರಾಯ್ತಾಯಿತ್ತು, ಅಳುನೇ ಬಂದ್ಬಿಡ್ತು ನನಗೆ. ನನಗೆ ತುಂಬ ಪ್ರಾಣಿನ ತುಂಬ ಹಚ್ಕೊಬಿಡ್ತೀನಿ ಒಂದ್ಸರಿ, ನಾಯಿ ಆಗಿರ್ಬೋದು ಹಸು ಆಗಿರ್ಬೋದು, ಒಂಥರ ತುಂಬ ಬೇಜಾರಾಗ್ಬಿಡುತ್ತೆ ನನಗೆ. ಅವಕ್ಕೆ ಒಂದು ಹುಷಾರಿಲ್ಲ ಅಂದರೂ ಫುಲ್ ಬೇಜಾರಾಗುತ್ತೆ ನನಗೆ. ಇನ್ನೇನು ಮಾಡೋದು, ಒಂದ್ಸರಿ ದೇವ್ರು ಆ ಥರ ಮಾಡಿಬಿಡ್ತಾನೆ. ತುಂಬ ಆಸೆ ಪಟ್ಟಿದ್ದೆ ಒಂದ್ಸರಿ ಸಿಗಲ್ಲ ನಮಗೆ. ಸರಿ ಅಂತ ಅವಳನ್ನ ಕೊಟ್ವಿ. ಅವು ಯಾರೋ ಒಬ್ಬರು ಕಮೆಂಟ್ಸ್ ಮಾಡಿದರು, ಆ ದೊಡ್ಡ ಹಸುದು ಕರು ಎಲ್ಲಿ ಅಂತ. ಅದೇ ಅವಳಿಗೆ ಹುಷಾರಿಲ್ವಲ್ಲ, ಅದಕ್ಕೋಸ್ಕರ ಕೊಟ್ಬಿಟ್ವಿ ಅವಳನ್ನ. ಸರಿ ಇವಾಗ ಆಯಿತು, ಚೆನ್ನಾಗಿರುತ್ತೆ. ಹತ್ತತ್ರ ಇನ್ನೂ ಇದೆ ಇದು ಕೆಲಸ, ಒಂದು ಕಡೆ ಒಂದು ಸೈಡ್ ಗಿಲೋ ಮಾಡಿಲ್ಲ. ಆದರೆ ಏನಕ್ಕೆ ಇಷ್ಟು ದುಡ್ಡು ಆಯಿತು ಅಂದರೆ ಇದಕ್ಕೆ ಕಲ್ಲೇ ಜಾಸ್ತಿ. ಕಲ್ಲೇ ಎಷ್ಟು ಗೊತ್ತಾ, ಮೂವತ್ತು ಸಾವಿರ ಕಲ್ಲೇ. ಕೆಳಗಡೆ ಬೆ ಸಿಮೆಂಟ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಮ್ಯಾಟ್ ಹಾಕೋದ್ರಿಂದ ಇದಾಗೋಗುತ್ತೆ. ಏನಾಗುತ್ತೆ ಅದು ಗಂಜಲಲ್ವ ಉಯ್ದು ಉಯ್ದು ಅದೇನಾಗುತ್ತೆ, ಅದು ಮ್ಯಾಟ್ ಕೆಳಗಡೆ ಎಲ್ಲ ಸಿಮೆಂಟೆಲ್ಲ ಕಿತ್ತೋಗಿ ಕಿತ್ತೋಗಿ ಗುಂಡು ಗುಂಡಿ ಆಗಿಬಿಡುತ್ತೆ.
ಕಲ್ಲು ಹಾಕ್ಸಿದ್ರೆ ಮತ್ತೆ ತೆಗ್ದಾಕ್ಬೋದು, ಮತ್ತೆ ತೆಕ್ಕೊಂಡು ಮತ್ತೆ ಇವಾಗ ಮತ್ತೆ ಹೊಸ್ದಾಗಿ ಹಾಕಿ ಮತ್ತೆ ಮಾಡ್ಬೋದು. ಅದು ಕಲ್ಲು ಏನು ವೇಸ್ಟ್ ಆಗೋಲ್ಲ. ಸಿಮೆಂಟು ಸುಮ್ಮನೆ ಎಲ್ಲ ಕಿತ್ತಾಕ್ಬೇಕು ಒಂದು ಕಡೆಯಿಂದ. ಅಕಸ್ಮಾತ್ ಅದು ಇದೆಲ್ಲ ಕಿತ್ತೋಯ್ತು, ಗುಂಡು ಗುಂಡೆ ಆಯಿತು ಅಂದರೆ ಮತ್ತೆ ಪ್ಯಾಚ್ ಮಾಡಿದ್ರೆ ಮತ್ತೆ ಕಿತ್ತೋಗ್ತಾನೆ ಇರುತ್ತೆ. ಕಲ್ಲಾದರೆ ಒಂದು ಸರಿ ಹಾಕ್ಸ್ಬಿಟ್ರೆ ಅಕಸ್ ಇದೆಷ್ಟಿದೆ ಅಂದರೆ ಮೂವತ್ತ್ಮೂರು ಇಪ್ಪತ್ತೇಳಿದೆ ನಾವು ಕೊಟ್ಟಿಗೆ ಕಟ್ಟಿರೋದು. ಹ್ಞೂ ಮೂವತ್ತ್ಮೂರು ಇಪ್ಪತ್ತೇಳು ಐತೆ. ಇದೇ ದೊಡ್ಡದಾಯಿತು. ಅಂದರೆ ಇದರಲ್ಲಿ ಸಿಂಗಲ್ ಕಟ್ಕೋಬೋದು, ಒಂದು ನಾಲ್ಕು ಹಸು ಇರೋರು. ಜಾಸ್ತಿ ಬೇಕು ಅಂದರೆ ಕಟ್ಟಿದ್ರೆ ಯೂಸ್ ಆಗುತ್ತೆ, ಕರು ಎಲ್ಲ ಜಾಸ್ತಿ ಆಗ್ತದೆ. ಹೇಳೋಕ್ಕಾಗಲ್ಲ, ಒಂದೊಂದು ಸರಿ ಎಲ್ಲ ಹಸುಗಳು ಹೆಣ್ಗರು ಹಾಕ್ಬೋದು. ನಮಗೆ ಇಷ್ಟು ದಿವಸ ಎಷ್ಟು ಹೋರಿಕರು ಹಾಕಿದ್ದಾವೆ, ಅದರಲ್ಲಿ ಎರಡು ಹೆಣ್ಗರು ಇದ್ದಾವೆ ಇವಾಗ. ಅದೇ ನಮ್ಮ ಗೌರಿನ ಮಿಸ್ ಮಾಡ್ಕೊಂಡ್ವಿ, ಅವಳನ್ನ ಕೊಟ್ಬಿಟ್ವಲ್ಲ. ಅವಳು ನಮ್ಮ ದೊಡ್ಡೋಳು, ಅವಳೇ ಫಸ್ಟ್ ದೊಡ್ಡ ಹಸು, ಅದು ಹೆಣ್ಗರು ಅದೇ ಫಸ್ಟ್ ಹಾಕಿದ್ದು. ಹೋಗಲಿ ಅಂದ್ಕೊಂಡು ಸುಮ್ಮನಾದ್ವಿ. ಯಾವತ್ತಿದ್ರೂ ಕೊಟ್ಟಿಗೆ ಕಟ್ಟುವಾಗ ಕಲ್ಲು ಹಾಕ್ಸಿದ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಅಂದರೆ ಅದನ್ನು ಕಿತ್ತಾಕಿದ್ರೂ ಬೇರೆ ಕಡೆಯೂ ಹಾಕ್ಬೋದು. ಅಕಸ್ಮಾತ್ ಹಾಳಾದ್ರೂ ಕಿತ್ತಿ ಮತ್ತೆ ಹೊಸ್ದಾಗಿಂದ ಮತ್ತೆ ಅವೆಲ್ಲ ಕಲ್ಲು ಮೇಲೆ ಸೌದೋಗಿದ್ರೆ ಮತ್ತೆ ಉಲ್ಟಾ ಮಾಡಿಬಿಟ್ಟು ಮತ್ತೆ ಹಾಕ್ಬೋದು, ರಫ್ ಇರುತ್ತೆ ಅಂತ ನನಗೆ ಅನಿಸಿದ್ದು. ನಿಮಗೆ ಹೆಂಗೆ ಅನಿಸುತ್ತೆ ಅಂತ ನೋಡಿ. ಯಾರ್ಯಾರು ಹಳ್ಳೀಲಿದ್ದೀರಾ ಹಸುಗಳ್ನ ಸಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂಥರ ಫುಲ್ ನೆಮ್ಮದಿ ಇರುತ್ತೆ, ನಿಮಗೆ ಗೊತ್ತಿಲ್ಲ. ನಾನು ಡೈಲಿ ನಾಲ್ಕು ಮುಕ್ಕಾಲಿಗೆ ಎದ್ದೇಳ್ತೀನಿ. ನಾಲ್ಕು ಮುಕ್ಕಾಲಿಗೆ ಎದ್ದರೆ ಒನ್ ಅವರಲ್ಲಿ ಸಾಕಾಗಲ್ಲ ನಾಲ್ಕರೆಗೆ. ಅದಕ್ಕೆ ಒಂದು ಕಾಲು ಗಂಟೆ ಬೇಗ ಎದ್ದರೆ ಬೇಗ ಬೂಸೆಲ್ಲ ತಂದು ಇಟ್ಟೆ, ಅವನ್ನೆಲ್ಲ ಸಗಣಿ ಎಲ್ಲ ಬಾಚಿ ಎಲ್ಲ ಮಾಡೋ ಅಷ್ಟರೊಳಗೆ ಇನ್ನೊಂದು ಕಾಲು ಗಂಟೆ ಎಕ್ಸ್ಟ್ರಾ ಆಗಿರುತ್ತೆ. ಮುಕ್ಕಾಲು ಗಂಟೆಲಿ ಹಸು ಇವಾಗ ಮೂರಿದೆ ಅಷ್ಟೇ, ನೆಕ್ಸ್ಟ್ ಇನ್ನೇನು ಕರು ಹಾಕುತ್ತೆ. ಅದು ನಾಲ್ಕಾದ್ಮೇಲೆ ಇನ್ನೂ ಸ್ವಲ್ಪ ಬೇಗ ಎದ್ದೇಳಬೇಕು, ಟೈಮಿಂಗ್ ಸಾಕಾಗಲ್ಲ. ಆರು ಗಂಟೆ ಕರೆಂಟ್ ಹೋಗುತ್ತೆ. ಎಷ್ಟು ವರ್ಷ ಆಯಿತು ಗೊತ್ತಾ? ಹತ್ತತ್ರ ಮೂರು ವರ್ಷ ಆಯಿತು. ಕರೆಕ್ಟಾಗಿ ಐದು ಗಂಟೆಗೆ ಎದ್ದೇಳ್ತಾ ಇರ್ತೇನೆ ಡೈಲಿ. ಯಾವಾಗಾದರೂ ರಜದಲ್ಲಿ ಒಂದಿನ ನಮ್ಮಮ್ಮ ಆಯಿತು ಬಿಡು ಎದ್ದೇಳೋಣ ಲೇಟಾಗಿ ಆಯಿತು ಅಂದ್ರೆ ಸರಿ ಬೇಗ ಹಾಲಿನ ಗಾಡಿ ಬಂದುಬಿಡುತ್ತಲ್ಲ, ಅದಕ್ಕೆ ಒಂದೊಂದು ಸರಿ ಆರು ಗಂಟೆಗೆ ಎದ್ದಿರ್ತೀನಿ ಯಾವಾಗಾರು ಒಂದಿನ ಅಪರೂಪಕ್ಕೆ ಅಷ್ಟೇ. ಡೈಲಿ ಐದು ಗಂಟೆಗೆ ಫ್ರೆಶ್ ಅನಿಸುತ್ತೆ. ಕೆಲಸ ಮಾಡಿ ಎಷ್ಟು ಸಖತ್ತಾಗಿರುತ್ತೆ ಗೊತ್ತಾ, ಮೈಂಡೆಲ್ಲ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಕಷ್ಟಪಡೋಕ್ಕಿಂತ ಇಷ್ಟಪಟ್ಟು ಕೆಲಸ ಮಾಡಬೇಕು. ನನಗೆ ಕೆಲಸ ಮಾಡೋದಂದ್ರೆ ತುಂಬ ಇಷ್ಟ. ಬೆಳಗಿಂದ ಸಾಯಂಕಾಲದವರೆಗೂ ಸುಮ್ಮನೆ ಕೆಲಸ ಮಾಡ್ತಾನೇ ಇರ್ತೀನಿ ನಾನು. ನಾನಿಷ್ಟೇ ನಮ್ಮ ಕೊಟ್ಟಿಗೆ ಇರೋದು. ಅದಿದೆ ಅಲ್ಲಿ ಕುರಿದು, ಅಂದರೆ ಒಂದು ಸ ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ಅದರಲ್ಲಿ ಹಸುಗರ್ಧ ಕುರಿಗರ್ಧ ಮಾಡ್ಕೊಂಡಿರೋದು. ಅಲ್ಲಿ ಸಾಕಾಗಲ್ಲ ಅಂತೇಳಿ ಇದನ್ನು ಮಾಡಿದೆ. ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿದ್ವಿ, ಅಲ್ಲೂ ಸುಮ್ಮನೆ ಒಂದು ಲಕ್ಷ ಆಯಿತು. ಇಲ್ಲಿ ದೊಡ್ಡದಾಗಿರಲಿ ಅಂತ ಮಾಡ್ಕೊಂಡ್ವಿ. ಏನೂ ಯೂಸ್ ಆಯಿತು ಚೆನ್ನಾಗಿ. ಕರುಗಳೆಲ್ಲ ಇದಾವಲ್ಲ ಇವಾಗ ಕಟ್ಟೋಕ್ಕೆಲ್ಲ ತುಂಬ ಚೆನ್ನಾಯಿತು. ಶೈಲಜ್ನ ನಾವೇ ಬೆಳ್ಕೋಬೇಕು ಮನೇಲಿ. ನಾವು ಬೆಳ್ಕೋತೀವಿ, ಆದರೆ ಸಾಕಾಗೋದೇ ಇಲ್ಲ. ನಾಲ್ಕು ಹಸುಗಳಿಗೇ ಎಷ್ಟು ಹಾಕಿದ್ರೂ ಸಾಕಾಗಲ್ಲ. ಇವಾಗ ಮೊನ್ನೆ ತಂದಿದ್ದೀವಿ ನಾಲ್ಕು ಟನ್ನು, ಇಪ್ಪತ್ತು ಸಾವಿರ ಆಯಿತು. ನೇಪಿಯರ್ ಹಾಕಬೇಕು, ಮತ್ತು ಏನಾದರೂ ಸೆಬ್ಬೆ, ರಾಗಿ ಹುಲ್ಲು ಎಲ್ಲ ಇರಬೇಕು. ಇಷ್ಟೈತೆ ಕೊಟ್ಟಿಗೆ ನೋಡಿ. ಶೈಲಜ್ ಹೆಂಗೆ ತುಂಬಿಟ್ಟಿದ್ದೀವಿ. ಇದು ಐದು ಟನ್ನಿಂದು, ಐದು ಟನ್ನು ಫುಲ್ಲು. ಆಮೇಲೆ ಇದೊಂದು ಚಿಕ್ಕದಾಗಿ ಹುಂಜ ಹೆಂಗೆ ಹೋಗ್ತಾ ಇದ್ದಾನೆ. ಏಯ್ ಏನೋ ವಾವ್, ಕೂಗಿನ ಸರಿ ಕೂಗೋ. ಹಾಂ, ಕೂಗ್ದ. ಇಷ್ಟು ದೊಡ್ಡದಕ್ಕೆ ತುಂಬ್ಕೊಂಡಿದ್ದೆ ಐದು ಟನ್ಗೆ. ತುಂಬ ದಿನ ಆಗೋಯ್ತು, ಒಂದು ಹತ್ತು ದಿನ ನಾ ಒಂದು ಎಂಟು ಒಂದು ವಾರನೇ ಗ್ಯಾಪ್ ಆಗೋಯ್ತು, ವೀಡಿಯೋನೇ ಮಾಡಿರಲಿಲ್ಲ ನಾನು. ನೋಡಿ ನಮ್ಮ ಮನೆ ಒಂಥರ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ. ನಾನು ಊರಲ್ಲಿ ಊರೊಳಗಡೆ ಇರೋಕ್ಕಿಂತ ಊರು ಹೊರಗೆ ಇರೋಕ್ಕಿಷ್ಟ. ನಾವು ಚಿಕ್ಕದ್ರಿಂದನೂ ಇದ್ದಿದ್ದೆ ಅಭ್ಯಾಸ ಆಗೋಗಿದೆ ನಮಗೆ. ನಮ್ಮ ಕೆಲಸ ಆಯಿತು, ನಾವಾಯಿತು ಅಷ್ಟೆ. ಅಲ್ಲಿದೆ ಸೆಬ್ಬೆ ಹಿಂದೆ ಕಾಣ್ತಾ ಇಲ್ಲ ಅನಿಸುತ್ತೆ, ಸ್ವಲ್ಪ ದೂರ ಅಲ್ಲಿ ಅಲ್ಲಿಂದೆ ಅಲ್ಲಿ ಅದು ಬಂದೈತೆ. ಹ್ಞೂ, ಅದು ಇನ್ನೊಂದು ಇಪ್ಪತ್ತು ದಿನ ಬೇಕನ್ಸುತ್ತೆ. ಅದನ್ನು ಶೈಲೇಜ್ ಮಾಡಿಸ್ಕೋಬೇಕು. ಆದರೆ ಶುಂಠಿ ಸ್ವಲ್ಪ ರೋಗ ಬಂದ್ಬಿಟ್ಟೈತೆ, ಕಾಣ್ತಿದ್ಯಾ ಅಲ್ಲಿ ಹಿಂದೆ. ಏನು ಮಾಡೋದು? ಈ ಥರ ಈ ಥರ ನೇಪಿಯರ್ ಹಾಕಬೇಕು. ಅಲ್ಲಿ ಕಾಣ್ತಿದೆಯಲ್ಲ ಹಿಂದೆ, ಆ ಥರ ಹಾಕೊಂಡ್ರೆ ಹಾಕಬೇಕು. ಅಂದರೆ ಇದು ಚೆನ್ನಾಗಿ ಒದಗುತ್ತೆ ಜಾಸ್ತಿ. ಒಂದು ಸರಿ ಹಾಕಬಿಟ್ರೆ ಸಾಕು, ಒಂದು ಸರಿ ಬಂದರೆ ಅದು ಮತ್ತೆ ಹೋಗೋದೇ ಇಲ್ಲ, ಚೆನ್ನಾಗಿರುತ್ತೆ. ಮೊನ್ನೆ ಮೊನ್ನೆಯಿಂದ ಸ್ವಲ್ಪ ಮಳೆ ಬಂದೈತೆ. ಇದೆಲ್ಲ ಫುಲ್ಲು ನಮ್ಮದೇ ಸುತ್ತ ಚೆನ್ನಾಗಿರುತ್ತೆ. ತೋಟದ ಆ ಮಧ್ಯೆ ಇರಬೇಕು ಮನೆ. ನೀವು ಹಿಂಗೆ ಇವಾಗ ಅನ್ಬೋದು, ಒಂದು ಮೂವತ್ತು ವರ್ಷದ ಹಿಂದೆ ಇಲ್ಲಿ ಯಾರು ಇರಲಿಲ್ಲ ಅವಾಗ. ಪಾಪ ನಮ್ಮ ಅಪ್ಪ ಅಮ್ಮ ನಾವು ಆರು ಜನ ಮಕ್ಕಳನ್ನ ಹೆಂಗೆ ಸಾಕಿರಬೇಕು ಅಲ್ವಾ?
ಆಯಿತು, ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಹೇಳ್ತಾ ಇರ್ತೀನಿ ಇನ್ನು ಮುಂದೆ. ಕೇಳಿದರು ಚಿಕ್ಕದಾಗಿ ವೀಡಿಯೋ ಮಾಡಿ ಅಕ್ಕ ಕೊಟ್ಟಿಗೆದು ಅಂತ ಹೇಳಿದರು, ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ಈ ಚಿಕ್ಕದಾಗಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.